ಮ್ಯಾನೇಜರ್ ಏನಿರ್ತಾರೆ ಅವರು ಸಹಿತ ಅವರಿಗೆ ಕುರ್ಚಿ ವ್ಯವಸ್ಥೆ ಮಾಡಬೇಕು ಪ್ಲೀಸ್. ಸಂಘಟಕರು ಕೋಚ್ ಅಂಡ್ ಮ್ಯಾನೇಜರ್ಗೆ ಕುರ್ಚಿ ಅವಕಾಶ ಮಾಡಿಕೊಡಿ. ಸಂಘಟಕರು ಎರಡೆರಡು ಕುರ್ಚಿಯನ್ನು ಅವಕಾಶ ಮಾಡಿಕೊಡಿ. ಎರಡು ತಂಡಕ್ಕೆ, ಆ ಕಡೆ ಒಂದು ತಂಡ, ಈ ಕಡೆ ಒಂದು ತಂಡಕ್ಕೆ ಕೋಚ್ ಅಂಡ್ ಮ್ಯಾನೇಜರ್ಗೆ ಎರಡು ಕುರ್ಚಿಗಳನ್ನು ಅವಕಾಶ ಮಾಡಿಕೊಡಿ.
लात लात मारता बे. मैं बोला लात मारता भी नहीं वो.
Hello, jersey number zero zero double zero, ಅಲ್ಲಿ ಯಾಕೆ ಹೋಗ್ತೀರಿ?
मजाक नहीं, वो बोला वो मैं वो पहला बोला लात मारता लोगों को.
ಹಲೋ, ಅಲ್ಲಿ ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ ನೀವು.
काय लाग
ಯಾರು ಆ ಸೈಡ್ ಹೋಗಂಗಿಲ್ಲ. ತಂಡದ ಆಟಗಾರರಿಂದ ಯಾರು ಹೋಗಿ ಕೋಚ್ ಮಾಡೋಂಗಿಲ್ಲ.
वासना की मजाक नहीं हुआ.
ಸಂಘಟಕರಲ್ಲಿ ವಿನಂತಿ, ಒಂದು ಎರಡೆರಡು ಚೇರ್ ಹಾಕಿ ಸರ್. ಎರಡು ತಂಡದ ಮ್ಯಾನೇಜರ್ ಮತ್ತು ಕೋಚ್ ಕುಂದಿರ್ಲಿಕ್ಕೋಸ್ಕರವಾಗಿ
मुशीन तरी कुछ कला
ದಯಮಾಡಿ ಕೋಚ್ ಅಂಡ್ ಮ್ಯಾನೇಜರ್ಗೆ ತಾವು ಚೇರ್ಗಳನ್ನು ಬಿಟ್ಕೊಡ್ಬೇಕು, ತಂದು ಕೊಡ್ತಾರೆ.
हमारे थे नेक्स्ट मैच
ಈಗಾಗಲೇ ವೇದಿಕೆಯಲ್ಲಿ ಕಮಲಾ ಸಿದ್ದಿ, ಮಾಜಿ ನ್ಯಾಷನಲ್ ಅಥ್ಲೆಟಿಕ್ಸ್ ಆಡಿ ನಮ್ಮ ದೇಶದ ಹೆಸರನ್ನ ಉಳಿಸಿದಂತಹ ಆಟಗಾರ್ತಿಯಾದ ಕಮಲಾ ಸಿದ್ದಿರವರು ಈಗಾಗಲೇ ವೇದಿಕೆಯಲ್ಲಿ ಉಪಸ್ಥಿತರಿರುವವರಿಗೆ ಸಂಘಟಕರ ಪರವಾಗಿ ತುಂಬು ಹೃದಯದ ಹಾರ್ದಿಕವಾದ ಸ್ವಾಗತ, ಸುಸ್ವಾಗತ.
ಮುಂದಿನ ತಯಾರಿಯಲ್ಲಿ ಇರಬೇಕು. U K Warriors versus Y W G Warriors.
पकड़ला
ಹಾಗೆಯೇ
Y W G Warriors versus U K Warriors. ಇದು ತಮಗೆ ಮೊದಲನೇ ಕರೆ.
ए मोबाइल असता का?
ಎರಡು ತಂಡದ ಆಟಗಾರರು ತಮ್ಮ ತಂಡವನ್ನು ಸಿದ್ಧಗೊಳಿಸಿ. ಎರಡು ತಂಡ ಈ ಪಂದ್ಯ ಮುಗಿದ ತಕ್ಷಣ ಅಂಕಣಕ್ಕೆ ಆಗಮಿಸಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಎರಡು ತಂಡಗಳು Y W G Warriors versus U K Warriors, ಎರಡು ತಂಡದ ಆಟಗಾರರೇ, ಇದು ತಮಗೆ ಮೊದಲನೇ ಕರೆ.
ಹಾಗೇನೆ ನಮ್ಮ ಮುಖ್ಯ ಅತಿಥಿಯಾದಂತಹ ಶಫಿ ಶೇಖ್, ಸುಫಿಯಾನ್ ಕಾಂಟ್ರಾಕ್ಟರ್ ಯಲ್ಲಾಪುರ್ ಅವರು ಬೆಳಗ್ಗಿನ ಉಪಹಾರದ ವ್ಯವಸ್ಥೆಯನ್ನ ಎಲ್ಲ ಆಟಗಾರರಿಗೆ ಹಾಗೂ
ಶಫಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
बानल तो
ಶಫಿ ಸರ್
पवा पड्डा
ಅವರು ಎಲ್ಲೇ ಇದ್ರೂ
वन साइड मारतला
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಸ್ಪಿರಿಟ್ ಆಗಿ ಯಾವಾಗಲೂ ಎಲ್ಲ ಆಟಗಾರರಿಗೂ ಜೊತೆಗೆ ನಾವು ಹೋದ ಕಡೆಯಲ್ಲೇ ನೋಡ್ತಾ ಇರ್ತೀವಿ. ಆಟಗಾರರು ಎಲ್ಲಿರ್ತಾರೆ ಅಲ್ಲಿ ತಾವು ಇದ್ದೇ ಇರ್ತಾರೆ. ಅವ್ರಿಗೆ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡುವ ಒಂದು ವ್ಯವಸ್ಥೆಯನ್ನು ನೀಡಿದ್ದಾರೆ, ಕೊಟ್ಟಿದ್ದಾರೆ. ಅವರು ದೇವರು ಅವರಿಗೆ ಆಯುರ ಆರೋಗ್ಯ ಕೊಟ್ಟು ಅವರಿಗೆ ಕಾಪಾಡಲಿ ಅಂತೇಳಿ ಕೇಳ್ಕೊಳ್ತಾ ಇರ್ತೀನಿ.
SUPER RAIDERS ತಂಡದ ಆಟಗಾರ ಸಂತೋಷ್ ಒಂದು ಬೋನಸ್ ಅಂಕವನ್ನು ಪಡೆದುಕೊಂಡಿದ್ದಾರೆ. ಈ ನಡುವೆ ಹತ್ತೊಂಬತ್ತು ನಂಬರ್ ಜೆರ್ಸಿ ಆಟಗಾರ ಸೆಕೆಂಡ್ ಐಕಾನ್ ದೇವರಾಜ್ ಒಂದು ಉತ್ತಮವಾದ ದಾಳಿ.
ಒಂದು ಅಂಕ ಪಡೆದುಕೊಳ್ಳುವಲ್ಲಿ ಸಫಲ ದೇವರಾಜ್ರವರು. ಈ ನಡುವೆ ತಂಡದ ಒಟ್ಟು ಮೊತ್ತ ನಾಲ್ಕು ಒಂದು.
आलत्या गिलत्या काढते पांटान
ಕೋಣೆ ಮನೆ ನಾಲ್ಕು, SUPER RAIDER ಒಂದು. SUPER RAIDER ತಂಡದ ಆಟಗಾರ ಅಮಿಲ್ ಅರಿ
अशी सिद्धीच रांडगाव अशी बी सिद्धी
ಟೈಮ್ ಔಟ್ ಅನ್ನ ತೆಗೆದು.
वापस मारता
ಈ ಹಿಂದೆ ಕಮಲಾ ಸಿದ್ದಿರವರು ನ್ಯಾಷನಲ್ ಅಥ್ಲೆಟಿಕ್ಸ್ ಅಲ್ಲಿ ಭಾಗವಹಿಸಿ ದೇಶದ ಕೀರ್ತಿಯನ್ನ ಕೀರ್ತಿಯ ಪತಾಕೆಯನ್ನು ಹಾರಿಸಿದಂತಹ ಆಟಗಾರ್ತಿ ಈಗಾಗಲೇ ನಮ್ಮ ನಿಮ್ಮೆಲ್ಲರ ನಡುವೆ ಉಪಸ್ಥಿತರಿದ್ದರು.
लगा लिया देखें।
ಅವರಿಗೆ ಸಂಘಟಕರ ಪರವಾಗಿ ತುಂಬು ಹೃದಯದ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
धरण्यात नहीं, धरण्यात नहीं।
ए फोन देखना ए बघ लाईन नंबर कोण
ಹಾಗೇನೆ ಎಂ ಎನ್ ಭಟ್
उन्हीं पीछे ड्रेस ला।
लॉबी होता
ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಜಗ್ಗು ಉಂಬೆ ಗ್ರಾಮ ಪಂಚಾಯತ್ ಮೆಂಬರ್ ಇವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ए गोंधळ काय रे ओय ओय
SUPER RAIDER ತಂಡದ ಪರವಾಗಿ
जॉय जॉय
ಜಾಯ್ ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
इतना कोण चढा
ಹೋಲಿ ಮೇರಿ ಕರೆಕಲ್ಲು ವ್ಯಾಪಾರಸ್ಥರು
तीनच तीनच नाम आहे ना उसके जॉय जॉय
जॉय जॉय लो नहीं जॉय लिखा है।
ಕರೆಕಲ್ ಸೋನೂರವರು, ಹಾಗೇನೆ ಮುತ್ತುರಾಜ್ ಬೋವಿವಡ್ಡರ್ ಮಾಲಕರು ಆಶೀರ್ವಾದ್ ಅರ್ತ್ ಮೂವರ್ಸ್,
सिद्धीच गेलता कुठं गया बे गया इतना गया बे
ನವೀನ್ ಸಿದ್ದಿ ವಕೀಲರು ಹಳಿಯಾಳ, ವಿನಯ್ ಹೆಗಡೆ ಪ್ರಥಮ ದರ್ಜೆ ಸಿವಿಲ್ ಗುತ್ತಿಗೆದಾರರು ಕೈಗಡಿ, ಜೈರಾಮ್ ಸಿದ್ದಿ ಸರ್ಕಾರಿ ಹೈಕೋರ್ಟ್
करना है।
रांडके का आता शिव करतो आता खेळता रांडका
ವಕೀಲರು, ಹಾಗೇನೆ ಶಫಿ ಶೇಖ್ ಸುಫಿಯಾನ್ ಕಾಂಟ್ರಾಕ್ಷನ್ಸ್ ಯಲ್ಲಾಪುರ.
नमस्कार का
अरे वाह,
ಮತ್ತೊಂದು ಅಂಕ ಕೋಣೆಮನೆ ತಂಡಕ್ಕೆ ಸಂತೋಷ್ ರವರನ್ನ ಬಂಧಿಸುವಲ್ಲಿ ಸಫಲ.
डम्मी सेकंड का मी चालले आले का सेकंड का मी चालले आली किजे डॅचरला रे तर तर
ಒಂಬತ್ತು ಒಂದು, ಎಂಟು ಅಂಕಗಳ ಮುನ್ನಡೆಯಲ್ಲಿ ಕೋಣೆ ಮನೆ ಮತ್ತೊಂದು ಉತ್ತಮವಾದ ಅಂಕ ದೇವರಾಜ್ ಪಡೆದುಕೊಂಡಿದ್ದಾರೆ.
वीडियो करने मजा आता रे बाबा देखने के।
सेकंड का हम्म
ಶಶಿಕಾಂತ್ ಗುಳ್ಳಾಪುರ ಮೂಲದ ಆಟಗಾರ ಶಶಿಕಾಂತ್ ಏಳು ನಂಬರ್ ಜೆರ್ಸಿಯಲ್ಲಿ ಅಂಕಕ್ಕಾಗಿ ಹ್ಯಾಂಡ್ ಟಚ್ ಮಾಡುವ ಮೂಲಕ ಒಂದು ಅಂಕ ಪಡೆಯಲು ಸಫಲ. ಎರಡು ಹತ್ತು. ಕೋಣೆ ಮನೆ ತಂಡದ ಐಕಾನ್ ಪ್ಲೇಯರ್ ಆದಂತಹ ನಂಬರ್ ಒನ್ ಜೆರ್ಸಿ ಆಟಗಾರ ಮನ್ವೆಲ್.
ಎರಡು ಅಂಕ ಪಡೆಯುವಲ್ಲಿ ಸಫಲರಾಗಿದ್ದಾರೆ ಮನ್ವೆಲ್ ರವರು. ಒಂದು ಉತ್ತಮವಾದ ಹಿಡಿದಾಗಿತ್ತು, ಆದ್ರೆ ಸಪೋರ್ಟ್ ಸ್ವಲ್ಪ ಆದ್ರೂ SUPER RAIDER ತಂಡದ ಆಟಗಾರ ಉತ್ತಮವಾದ ಹಿಡಿತ ಅಲ್ಲಿ. ಮತ್ತೊಂದು ಅಂಕ KONEMANE Warriors ತಂಡಕ್ಕೆ. ಕೋಣೆಮನೆ ತಂಡದ ಸೆಕೆಂಡ್ ಐಕಾನ್ ದೇವರಾಜ್ ಭರ್ಜರಿಯಾದ ದಾಳಿಯನ್ನ ಮಾಡ್ತಾ ಸೊ ಉತ್ತಮವಾದ ಟ್ಯಾಕಲ್ ಇಲ್ಲಿ ಕಾದ್ ನೋಡ್ಬೇಕು. ಸಂತೋಷ್ ರವರು ಒಂದು ಒಳ್ಳೆಯ ಬಲಿಷ್ಠವಾದ ಹಿಡಿತವನ್ನ ಹಿಡಿಯಿದ್ರು ಮತ್ತೆ ತಂಡದ ಇದರಿಂದ ಈ ಒಂದು ಟ್ಯಾಕಲ್ ಮಾಡುವಲ್ಲಿ ಸಫಲರಾದ್ರು. ತಂಡದ ಮೊತ್ತ ಮೂರು, SUPER RAIDER KONEMANE ಹದಿಮೂರು. ಸಂತೋಷ್ ರೇಡಿನ ಮುಖಾಂತರ ಮತ್ತೊಂದು ಅಂಕವನ್ನು ಪಡೆದುಕೊಂಡಿದ್ದಾರೆ. ಬೋನಸ್ಗೆ ಪ್ರಯತ್ನ ಕಾದ್ ನೋಡ್ಬೇಕು. ಒಂದು ಒಳ್ಳೆಯ ಸುಸಜ್ಜಿತವಾದ ಆಟವನ್ನ ಆಡ್ತಾ ಆಡ್ತಾ ಇರುವಂತಹ ಕೋಣೆಮನೆ ತಂಡ ಹದಿಮೂರು ಅಂಕಗಳನ್ನ ಪಡೆದುಕೊಂಡಿದ್ದರೆ ಏನೋ ಒಂದು ಸ್ವಲ್ಪ ಬೋನಸ್ ಅಂಕ ಮತ್ತೊಂದು ಕೋಣೆಮನೆ ತಂಡಕ್ಕೆ. ಮತ್ತೊಂದು ಕಡೆ SUPER RAIDER ತಂಡದ ಐಕಾನ್ ಪ್ಲೇಯರ್ ಸಂತೋಷ್ ಸಿದ್ದಿ, ಬಿಳ್ಕಿ ಮೂಲದ ಆಟಗಾರ. ಈ ಹಿಂದೆ ಎಸ್ ಡಿ ಎಂ ತಂಡದ ತಂಡದಲ್ಲಿ ಅಂಕವನ್ನು ಪಡೆದುಕೊಳ್ಳಲ್ಲಿ ಸಫಲರಾದರು ಸಂತೋಷ್ ಸಿದ್ದಿರವರು. ಶಶಿ SUPER RAIDER ತಂಡದ ಪರವಾಗಿ ಶಶಿ ಟ್ಯಾಕಲ್ ಅನ್ನ ಮಾಡಿದರೆ ಸಕ್ಸಸ್ ಟ್ಯಾಕಲ್. ಮತ್ತೊಂದು ಅಂಕ ಕೋಣೆಮನೆ ತಂಡಕ್ಕೆ.
ನೆಲ್ಸನ್ ಅವರು ಬಂಧಿಸುವಲ್ಲಿ ಸಫಲ. SUPER raiders ತಂಡದ ಆಟಗಾರ. ಕೋಣೆಮನೆ ತಂಡಕ್ಕೆ ಒಂದು ಬೋನಸ್. ಏಳು, SUPER raider ಆರು ಅಂಕ.
ಹದಿನೇಳು ಸೆಕೆಂಡ್ ಹಾಫ್ ಅಲ್ಲಿ ಪ್ರಾರಂಭವಾಗಲಿದೆ. ಮುಂದಿನ ಪಂದ್ಯಕ್ಕಾಗಿ ತಯಾರಿರಬೇಕು.
जायला क्या खेलना
U K Warriors versus Y W G Warriors. ಎರಡು ತಂಡದ ಆಟಗಾರರು ತಮಗೆ ಎರಡನೇ ಕರೆ, ತಮ್ಮ ತಂಡವನ್ನು ಸಿದ್ಧಗೊಳಿಸಿ. U K Warriors versus Y W G.
तीन मारा तीन मारा देखो।
Devaraj ಹತ್ತೊಂಬತ್ತು ನಂಬರ್ ಜೆರ್ಸಿಯ ಕೋಣೆಮನೆ ತಂಡದ ಸೆಕೆಂಡ್ ಐಕಾನ್ ಪ್ಲೇಯರ್ ದೇವರಾಜ್ ಒಬ್ಬ ಬಲಿಷ್ಠ ದಾಳಿಗಾರ.
नको रे.
ಈವರೆಗೂ ಟ್ಯಾಕಲ್ ಆಗದೆ ಒಂದು ಎರಡು ಅಂಕಗಳು. ಬಲಿಷ್ಠ ಆಟಗಾರ ಮಾಡಿದ್ದಾರೆ ದೇವರಾಜ್ ರವರು. ಈಗ ಶಶಿ SUPER raider ತಂಡದ ಆಟಗಾರ ಬೋನಸ್ಸಿಗಾಗಿ ಪ್ರಯತ್ನ.
शासना लेता क्या रे? से सेकंड
ಬಲಿಷ್ಠ ತಂಡ ಕೋಣೆಮನೆ ತಂಡದಲ್ಲಿ ಪಾಯಿಂಟಿಗಾಗಿ ಸತತ ಪ್ರಯತ್ನ SUPER raiders ತಂಡದ ಆಟಗಾರರಿಂದ.
पॉइंट करना मुश्किल है इसमें। क्या बनाला मंड्याक मारलं तो गारंटी नहीं।
ನಿರ್ಣಾಯಕರಾಗಿ ಗಂಗಾನಾಯಕ್ ಸರ್ ಮತ್ತು ಅಣ್ಣಯ್ಯ ಸರ್ ಅವರು ಕಾರ್ಯವನ್ನು ನಿರ್ವಹಿಸ್ತಾ, ಲೈನ್ ಅಂಪೈರ್ ಆಗಿ
मैं भी अच्छा खेलता ना.
ಸುಬ್ಬು ಅಲಿಯಾ ಸುಬ್ರಹ್ಮಣ್ಯ ಪ್ರಸನ್ನರವರು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ.
मानुएल कत्ता टाइट होना ना मानुएल पत्ता खेलना रे मानुएल टाइट है ना? वही वही बरं कटअप मारना देगा ना. नाश्ता क्या करना है क्या नहीं ले तीन बोनस वो भी तो क्यों मारा गया तो बोनस वो आराम से सट को मार को गया.
ನಿರ್ಣಾಯಕರು ಸಂಘಟಕರು ಸ್ವಲ್ಪ ಡೀಸೆಲ್ ವ್ಯವಸ್ಥೆ ಮಾಡ್ಬೇಕಂತ ಡೀಸೆಲ್ ಅವರು ಹೇಳ್ತಾ ಇದ್ದಾರೆ ನೋಡ್ರಿ.
एक मारा वो भी दोनों पॉइंट मारा
ಜನರೇಟರ್ಗೆ ಡೀಸೆಲ್ ಬೇಕಂತೆ.
मारा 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 मारा. वो छोरा हमने परचून मार कॉल कराला उसने केवल का भाई मैं तो बहुत पांच वन साइड होता था मैच.
हाँ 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 हाँ
पांच जने अभी तक ऐसा
ಮತ್ತೊಮ್ಮೆ ಮನ್ವೆಲ್ ಕೋಣೆಮನೆ ತಂಡದ
पाँच जने हैं।
क्या नहीं सादा पढ़ भी अम्मा
ನಂಬರ್ ಒನ್ ಜೆರ್ಸಿ ಆಟಗಾರ
ब्याग उठाने का रे अम्मा मेरी
पढ़ बे
ಮನ್ವೆಲ್ ರವರು
अम्मा लई सतरा बैग उठा तू रे सिकंदर भाई.
लाख
दरिया दरिया ने
चौकट रहता हूँ मुसड़े लात पड़ते ना डरे
ಬಲಿಷ್ಠ ಆಟಗಾರನ ಹೊಂದಿರುವಂತಹ ಎರಡೂ ತಂಡದ ಆಟಗಾರರು
तब वो मार जा खड़ा है संतोना खेलना नहीं
नहीं ना मारे
ಈಗ ಸದ್ಯ ಕೋಣೆಮನೆಯವರ
सेकंड अब क्या पछता
ತೆಕ್ಕೆಯಲ್ಲಿ.
नहीं क्या कमी है चला लाइव वीडियो का
पैसे गारंटी उठा आसिफ एक जा वो कौन कौन का आइकॉन है तू गारंटी उठा फिर आसिफ आसिफ
ಕೋಣೆಮನೆ ತಂಡದ ಥರ್ಡ್ ರೈಡ್ ನೋಡಿ, do or die, ಕರೋ ಯಾ ಮರೋ.
पुष्पा को चकमका चकमका कर रही हो।
यो कौन है? कौन है?
ದಾದು
ये कौन
ಅಲಿಯಾಸ್ ದಾದಾಪೀರ್ ಎರಡು ನಂಬರ್ ಜರ್ಸಿಯ ಉದ್ದನೆಯ ಆಟಗಾರ do or die raid ನಲ್ಲಿ
आजा मत रखने का
नासिर भाई
जा बे पाव में तू तुम्हारी का
गया था
तू बोलने मगर बाबा तू बोले सरकार करता है नहीं।
ठीक है काउंट है बनी
ಪಾಯಿಂಟ್ ಪಡೆಯುವುದರಲ್ಲಿ ಸಫಲರಾದರು ದಾದಾಪೀರ್ ಅವರು.
इसे बीच में जब जाला फिर कॉर्नर लेना ना हो रहा।
ಈ ನಡುವೆ ಮತ್ತೊಮ್ಮೆ ಶಶಿ.
मैं आलता मारता था ना,
ಇಪ್ಪತ್ತೊಂದು ಏಳು ಕೋಣೆ ಮನೆ ಇಪ್ಪತ್ತೊಂದು ಏಳು super raiders.
खेलने को Nagaraj ना टीम गाला
ಹಿಡಿಯುವಲ್ಲಿ ಸಫಲ.
कंटे मर के मारा को
पुट्टी रहेगा चार चार
ಡಿಫೆನ್ಸ್ ಅಲ್ಲಿ ಬಲಿಷ್ಠವಾದಂತಹ ತಂಡ ಕೋಣೆ ಮನೆ
कंटिन्यू मारना मारने
ಸತತ ಪಾಯಿಂಟ್ಗಳನ್ನು ಪಡೆದುಕೊಂಡು ಬಲಿಷ್ಠವಾಗಿ ಲೀಡನ್ನ ನೀಡಿದ್ದಾರೆ SUPER raiders ತಂಡಕ್ಕೆ.
हाँ अल्टा करता था, अल्टा करता था। अभी भी लेने नहीं मालूम नहीं खेलता क्या नहीं का ये नासिर मान नहीं
ना इतना उनका प्लान क्या है, उनसे बारह बटा उनसे रखेंगे उन्हें इसे कैसे गाना नहीं बोला मैंने बाप
ಮತ್ತೊಂದು ಅಂಕನ ಪಡೆದುಕೊಂಡಿದ್ದಾರೆ
उनके ऐसे बोलूं
ಕೋಣೆ ಮನೆ ತಂಡದವರು.
कौन कौन भैया भैया
ಕೋಣೆ ಮನೆ ತಂಡದವರು ಐಕಾನ್ ಪ್ಲೇಯರ್ ಆದಂತಹ ಸಂತೋಷ್ ಸಿದ್ದಿರವರಿಗೆ ಕ್ರಮವಾಗಿ ಹೊರಗೆ ಇಡುವುದರ ಮುಖಾಂತರ ಬಲಿಷ್ಠವಾಗಿ ಹೆಚ್ಚು ಅಂಕಗಳನ್ನು ಹಾಕಿದ್ದಾರೆ.
लगा
ಒಂದು ಒಳ್ಳೆಯ ರೈಡ್ ಇಲ್ಲಿ SUPER ರೈಡ್ ಆಗುವ ಸಂಭವ.
लगा बे जरा लगा जरा लगा
ಮೂರು ಅಂಕಗಳು SUPER ರೈಡ್.
कौन जरा
ಮೂರು ಮೂರು ಅಂಕ, ಮೂರು ಜನ ಹೊರಗೆ ಹೋಗ್ಬೇಕು.
जॉक्सन टीम मस्त है।
हाँ केविन
ಲೈನ್ ಅಂಪೈರ್ ನೋಡಿ ಅಲ್ಲಿ ಕ್ರಮವಾಗಿ ಕುಣಿಸ್ಬೇಕು, ಅವರಿಗೆ ಕ್ರಮವಾಗಿ ಕುಣಿಸ್ಬೇಕು ಲೈನ್ ಅಂಪೈರ್.
वाड़ वारे जाने का जंटी को जंटी के खरा था ना बाहर अलाउड जंटी के बाहर काटा अलाउड।
इनका हमारा डिफेंड अच्छे मस्त है,
ಈಗ ಸಂತೋಷ್ ಅವರು ಒಳಗಡೆ
हाँ
डिफेंड अच्छे इनके।
ಬಂದಿದ್ದಾರೆ, ಕಾದ್ ನೋಡ್ಬೇಕು ಯಾವ ರೀತಿಯಾಗಿ ತಮ್ಮ ತಂಡವನ್ನ ಮುಂದುವರಿಸಿಕೊಂಡು ಹೋಗ್ತಾರಂತ.
डिफेंस अच्छे ला नहीं नहीं केविन का जॉक्सन का
ಪ್ರೀತಿ ಮೂಲದ ಆಟಗಾರ ಹೊಡೆಯುವಲ್ಲಿ ಸಫಲರಾದರು ಸಂತೋಷ್ ಅವರು. ಈ ನಡುವೆ ಪಾಯಿಂಟ್ನಲ್ಲಿ ಸ್ವಲ್ಪ ಏರು ಆಗಿ ಏರು ಕಂಡಿದ್ದು.
उन्हें बोले हाँ सलीम बोल का है
ಈಗ ಮೊತ್ತ ನೋಡಿ ಇಪ್ಪತ್ತ ಮೂರು ಕೋಣೆ ಮನೆ, ಹನ್ನೊಂದು SUPER raiders.
ऐसा पड़ता देखा
ಹನ್ನೊಂದು ಹನ್ನೆರಡು ಅಂಕಗಳ ಮುನ್ನಡೆಯನ್ನು ಪಡೆದುಕೊಂಡಿದೆ ಕೋಣೆ ಮನೆ.
अरे फुटा का नया बट होता था किसे
ಕೊನೆ ಐದು ನಿಮಿಷ ನೋಡಿ,
राइडर है ना यो चलाड़ कर लेना दिख रहे नहीं
SUPER ಟ್ಯಾಕಲ್ ಸಂಭವ ಇದೆ.
संतो अಣ್ಣ ಅವನಿಗೆ ಹೋಯ್ತು
ಎರಡು ತಂಡದ ನಾಯಕರೇ ಕೊನೆ ಐದು ನಿಮಿಷ ಅಂತ ಅಂಪೈರ್ ಈಗಾಗಲೇ ಹೇಳಿದ್ದಾರೆ. ಎರಡು ತಂಡದ ನಾಯಕರ ಗಮನಕ್ಕೆ ಮತ್ತೊಮ್ಮೆ ದಾದಾಪೀರ್ ಎರಡು ನಂಬರ್ ಜರ್ಸಿಯ ಕೋಣೆ ಮನೆ ತಂಡದ ಬಲಿಷ್ಠ ಆಟಗಾರ.
लाठिया कैसा टच बन लगा लेना मालूम है।
हजम पड़ता देखा
ಪ್ರೇಕ್ಷಕರು ಮನರಂಜನೆಯನ್ನ ಮಾಡ್ತಾ
हजम पड़ता देखा
अम्मा मेरी क्या क्या बने वाला मत बोल के मां बजे बजे क्या हुआ
Second half first time out.
Second super tackle.
class नहीं
Last four minute, ಕೊನೆ ನಾಲ್ಕು ನಿಮಿಷ.
ಕೊನೆಯ ನಾಲ್ಕು ನಿಮಿಷ ಮಾತ್ರ ಬಾಕಿ.
ಎರಡು ತಂಡದ ನಾಯಕರೇ, ಲಾಸ್ಟ್ ಫೋರ್ ಮಿನಿಟ್ಗಳು.
ಎರಡು ತಂಡದ ನಾಯಕರೇ, ಓ ಒಳ್ಳೆಯ ಟ್ಯಾಕಲ್ ಆಗಿದೆ ಇದು. ಸೂಪರ್ ಟ್ಯಾಕಲ್.
गारंटी क्या तुम्हारा?
ಎರಡು ಅಂಕಗಳು ಮತ್ತೊಮ್ಮೆ ಕೊಡುಗೆಯಾಗಿ
पैसा क्या तुम्हारा
हाँ कौवा पर डायरेक्ट रान
ನೀಡಿದ್ದಾರೆ ಸಂತೋಷ್ ರವರು. ಮೂಲಕ ಕಾಲಿಗೆ
मोबाइल में देखना इतना तू वो रे मोबाइल में देखे तो हम चुकता देखो।
जे एक मार दिया गारंटी मारा
ಕಬಡ್ಡಿ ಆಟಗಾರರಿಗೆ ಇದು ಕಾಮನ್.
गारंटी मारा। अशी कशी मारतले ते काय नाही देखो हे काय मारा तुम्ही काय मारा तुम्ही अशी का मारा काय
बटे हलाल कबड्डी बाजूले जरा
इतना मिनटा
डिफेंड क्या नाश कर रही है इनकी, डिफेंड क्या नाश कर रही है ನನಗೆ.
होय होते ना क्या
वारे वारे मोहम्मद
दो मारायला दो मारा
ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಆಗಿದ್ದಾರೆ ಜಾಯ್ ಅವರು. ಟೂ ಪಾಯಿಂಟ್ ಕೋಣೆ ಮನೆ ತಂಡಕ್ಕೆ.
ये तू काय तू काय रे
ಕೊನೆಯ ಮೂರು ನಿಮಿಷಗಳ ಆಟ ಮಾತ್ರ ಬಾಕಿ. ಎರಡು ತಂಡದ ನಾಯಕರೇ ತಮಗೆ ಕೇವಲ ಮೂರು ನಿಮಿಷಗಳು ಮಾತ್ರ ಇದೆ ನೋಡಿ. ಸ್ಕೋರ್ ಈ ರೀತಿ ಇದೆ. ಕೋಣೆ ಮನೆ ಇಪ್ಪತ್ತೇಳು, SUPER raiders ಹನ್ನೆರಡು. ಇಪ್ಪತ್ತೇಳು ಹನ್ನೆರಡು.
अय्या
ಮುಂದಿನ ತಯಾರಿ ನೋಡಿ, U K Warriors versus Y W G Warriors. ಎರಡು ತಂಡದ ಆಟಗಾರರು ತಾವು ಕೂಡಲೇ ವೇದಿಕೆ ಹತ್ರ ಬರಬೇಕು. ಕೆಲವೇ ಕೆಲವು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
डीजल सर नहीं है
मारायला उनीच माराय बा
ಮತ್ತೊಮ್ಮೆ ಹಿಡಿದಿದ್ದಾರೆ.
मारा ओए ओए
ಸತತವಾಗಿ ಒಂದು ಒಳ್ಳೆಯ ಡಿಫೆನ್ಸ್ ಮಾಡ್ತಾ ಇರೋ ಕೋಣೆ ಮನೆ ತಂಡ ಒಂದು ಬಲಿಷ್ಠ ಅಂಕವನ್ನ ಪಡೆದುಕೊಂಡು ಸಾಕಷ್ಟು ಕೊನೆಯ ಎರಡು ನಿಮಿಷ ನೋಡಿ.
लवडे मिला होय ना बे लवडे
ಆಸಿಫ್ ರವರು ರೇಡ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಿಡಿಯಲು ಸಫಲರಾದ್ರು ಆಸಿಫ್ ಆಸಿಫ್ ರವರು.
नासरे कोण बरोबर नाही
SUPER raiders ತಂಡದ ಆಟಗಾರ ನಾಸಿರ್
बार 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 गॅरंटी
ಒಳ್ಳೆಯ ಹಿಡಿತ ಇಲ್ಲಿ.
हा जबरदस्त मारायला. I I I I I I अरे ज्वारी जेवले लोक
ಟಿನಿಂಗ ಮೀನಿಂಗ ಟಿಶಾ.
हा बाबा ची ची ची
U K Warriors Y W G Warriors.
ए यहाँ देख रहे यहाँ देख रहे यहाँ देख रहे जरा।
ಕೆಲವೇ ಕೆಲವು ಕ್ಷಣದ ಆಟ ಮಾತ್ರ ಬಾಕಿ ಇದೆ ನೋಡಿ.
या आवाज देखता उसका गुंजावतीपुरम ए क्या ला
ತಾವು ಈ ಕೂಡಲೇ ವೇದಿಕೆ ಹತ್ರ ಬರಬೇಕು. ತಮಗಾಗಿ ಇಲ್ಲಿ ನಿರ್ಣಾಯಕರು ಕಾಯ್ತಾ ಇದ್ದಾರೆ. ಮತ್ತೊಮ್ಮೆ ನೆಲ್ಸನ್ ರವರು
टीम चालट, टीम चालट, टीम चालट, टीम चालट.
ಮೂರು ಅಂಕಗಳನ್ನು
हा मालिक तिने लगेच देतात नाही मी काय आई.
ಕೊನೆಯ ಆಟಗಾರ ಮಾತ್ರ ಬಾಕಿ.
या, वा रे मम्मा ना. काय रे, काय काय रेशमी मागा.
ಕೋಣೆ ಮನೆ ಆಟಗಾರರು ಮೊಹಮ್ಮದ್ ರವರು ಹೈ ಫೈ ಮಾಡಿದ್ದಾರೆ. ಒಂದು ಒಳ್ಳೆಯ ಟ್ಯಾಕಲ್ಗಳನ್ನು ಮಾಡ್ತಾರೆ ಮೊಹಮ್ಮದ್, ಕೋಣೆ ಮನೆ ತಂಡದ ಕಾರ್ನರ್ ಆಟಗಾರ.
नासिर मारायचा.
ಒಳ್ಳೆಯ ಟ್ಯಾಕಲ್ ಇಲ್ಲಿ. ವೇಟ್ ವೇಟ್ ವೇಟ್, ಆ ರೈಟ್ ಚಲೋ.
ಯಾವ ದಿವಾನಿಗೆ मारताला नाही.
ಆಟ ಮುಕ್ತಾಯಗೊಂಡಿದೆ.